ಜನವರಿಯಲ್ಲಿ ನಡೆಯಲಿರುವ ಕೊಪ್ಪಳದ ಗವಿಶ್ರೀ ಜಾತ್ರೆಯ ನಿಮಿತ್ತ ನಗರದಲ್ಲಿ ಗವಿಶ್ರೀ ಕ್ರೀಡಾ ಉತ್ಸವ 2025ನ್ನು ಅಚ್ಚುಕಟ್ಟಾಗಿ ನಡೆಸಲಾಗುವುದು ಎಂದು ಕೊಪ್ಪಳ ಸಂಸದ ಕೆ. ರಾಜಶೇಖರ್ ಹಿಟ್ನಾಳ್ ಅವರು ತಿಳಿಸಿದರು. ಹೌದು, ಕೊಪ್ಪಳ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಪ್ಪಳ ಜಿಲ್ಲೆಯಲ್ಲಿ ಐತಿಹಾಸಿಕವಾಗಿ, ಧಾರ್ಮಿಕವಾಗಿ ಹಾಗೂ ಭಕ್ತಿಯಿಂದ ಜಿಲ್ಲೆ, ರಾಜ್ಯ, ವಿದೇಶಗಳಿಂದಲೂ ಕೂಡ ಭಕ್ತರು ಆಗಮಿಸಿ ನೆರವೇರಿಸಿರುವ ಅಂದಾಜು 25 ಲಕ್ಷ ಅಧಿಕ ಭಕ್ತಾದಿಗಳು ಜನರು ಸೇರುವಂತಹ ಗವಿಶ್ರೀ ಜಾತ್ರಾ ಮಹೋತ್ಸವ ಅಂಗವಾಗಿ ರಾಜ್ಯದ ಮಹಾಜನರು, ಯುವಜನರು, ಮಹಿಳೆಯರು, ರೈತರು, ಮಕ್ಕಳು, ಎಲ್ಲ ವರ್ಗದವರು ಸೇರಿ ಜಾನಪದ ಶೈಲಿ ಹಾಗೂ ಪ್ರಸ್ತುತ ಪ್ರಚಲಿತದಲ್ಲಿರುವ ಆಟಗಳನ್ನ ಜಾತ್ರಾ ನಿಮಿತ್ತ ಗವಿಶ್ರೀ ಕ್ರೀಡಾ ಉತ್ಸವ 2025ನ್ನ ಜನವರಿ 14ರಿಂದ 17ರವರೆಗೆ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದರು. ರವಿಚಂದ್ರ ಬಿ ಬಡಗೇರ್, NKS TV 4, Koppal.
ಕೆಲಸವನ್ನು ಕೂಡ ಮಾಡೋಣ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಗವಿಶ್ರೀ ಕ್ರೀಡಾ ಉತ್ಸವ ಅಂತೇಳಿ ನಾವು ಕೂಡ ಪ್ರತಿಭೆಗಳಿಗೆ ಮತ್ತು ವಿಶೇಷವಾಗಿ ಗ್ರಾಮೀಣ ಕ್ರೀಡೆಗಳಿಗೆ, ಈಗೇನು ಅಳಿದು ಹೋಗ್ತಕ್ಕಂಥ ಕೆಲವಷ್ಟು ಕ್ರೀಡೆಗಳಿಗೆ ಕೂಡ ಒತ್ತು ಕೊಟ್ಟು, ಎಲ್ಲರೂ ಕೂಡ ಇವತ್ತು ಮಹಿಳೆಯರು, ಯುವಕರು, ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಒಗ್ಗೂಡಿಸಿಕೊಂಡು ಕ್ರೀಡಾಕೂಟವನ್ನು ಮಾಡಬೇಕು ಅಂತೇಳಿ ಒಂದು ಉದ್ದೇಶದಿಂದ ಎಲ್ಲ ವರ್ಗದ ಜನರನ್ನು ಇವತ್ತು ಕೂಡಿಸ್ಕೊಂಡು ಕ್ರೀಡಾಕೂಟವನ್ನು ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಈ ಗವಿಶ್ರೀ ಕ್ರೀಡಾ ಉತ್ಸವವನ್ನ ಆಯೋಜನೆಯನ್ನ ಮಾಡ್ತಾ ಇದ್ವಿ.